ನ ಶಾಸಕಿಯವರು ಸಹೋದರಿ ಸಮಾನರಾಗಿರ್ತಕ್ಕಂಥ ರೂಪಾ ಶಶ್ದವರು ಬಂದು ನಮ್ಮನ್ನು ಆಹ್ವಾನ ಮಾಡಿದರು ಅದು ಕೂಡ ನಾನು ಸದ್ಯಕ್ಕೆ ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ ನಮ್ಮ ಆರೋಗ್ಯವನ್ನು ಕೂಡ ವಿಚಾರ ಮಾಡಿದರು ಅದರಿಂದ ನನಗೆ ಅನೇಕ ಕಾರ್ಯಕರ್ತರು ಸುಮಾರು ನಲವತ್ತು ವರ್ಷಗಳನ್ನು ನನ್ನ ಜೊತೆಯಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನನ್ನ ನಾನು ಒಳನಾಡಿಯಾಗಿಟ್ಟುಕೊಂಡಿರ್ತಕ್ಕಂಥ ಅನೇಕ ಮುಖಂಡರನ್ನ ನಾನು ಭೇಟಿ ಮಾಡಿ ಪರಿಸ್ಥಿತಿಗಳನ್ನ ವಿವರಣೆ ಮಾಡಿ ನಾನು ಯಾವ್ದಾದ್ರು ಒಂದು ತೀರ್ಮಾನ ತಗೊಂಡು ಮೇಡಮ್ ಅವರು ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಶುಕ್ರವಾರ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಅವರು ಆರೋಗ್ಯವನ್ನು ವಿಚಾರ ಮಾಡಿದರು ಅದರಿಂದ ತಾವು ಬರಬೇಕು ಅಂತಕ್ಕಂಥ ಆಹ್ವಾನ ಮಾಡಿದ್ದಾರೆ ಅವ್ರಿಗೂ ಕೂಡ ಮೇಡಮ್ನವರು ಕೂಡ ಅಭಿನಂದನೆ ಸಲ್ಲಿಸ್ತಕ್ಕ ಕಾರಣ ಇವತ್ತು ಪಕ್ಷ ಯಾವುದೇ ರಾಜಕೀಯ ಪಕ್ಷವು ನೋಡಿದೆ ಇವತ್ತು ನಮ್ಮ ಆರೋಗ್ಯವನ್ನು ವಿಚಾರಣೆ ಮಾಡತಕ್ಕಂಥದ್ದು ಇರ್ಬೋದು ಇವತ್ತು ನಮ್ಮ ಜೊತೆಯಲ್ಲಿ ಅವರು ಬಂದು ಇವತ್ತು ನಮಗೆ ಆಹ್ವಾನ ಮಾಡಿರ್ತಕ್ಕಂಥದ್ದು ಅವರ ಪ್ರಕಾರವಾಗಿ ಕೂಡ ಒಳ್ಳೆಯದಂದು ಬರಬಹುದು ಕ್ಷೇತ್ರಕ್ಕೆ ನಂದು ಅಲ್ಪ ಸ್ವಲ್ಪ ಸಹಕಾರ ಸಿಗಬಹುದು ಅಂತಕ್ಕಂಥ ನಿರೀಕ್ಷೆ ಇದ್ದಾರೆ ಅದರಿಂದ ಸುಮಾರು ಒಂದು ಇಪ್ಪತ್ತು ವರ್ಷದ ಕಾಲ ನಾನು ಕ್ಷೇತ್ರ ಅಂತ ಪ್ರವಾಸ ಮಾಡಿ ನಮ್ಮೆಲ್ಲ ಮುಖಂಡರ ಜೊತೆ ಒಟ್ಟುಗೂಡಿಸಿ ಪ್ರಯತ್ನ ಮಾಡಿ ಒಳ್ಳೆಯ ತೀರ್ಮಾನವನ್ನು ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದೆ బడా అబ్బాయి)\|_{} కష్ట జీవి ఇరు ఈ ప్రాంతದಲ್ಲಿ చాలా బాగా కారెక్టర్ తోతే ಒಳ್ಳే రీతిగా ఉండాలి అనుకుంటున్నాను అక్షకర్లి సేయకడే ఆగి అంతా నవ్వు సమాభిస్తాయన దీకు పొందుతో మాట్లాడుకుంటుంది కొంతమంది కారెక్టర్స్ కొంచెం కాల అవుయే శతను నా విత ಹಿರಿಯರಿದ್ದಾರೆ ಈ ಭಾಗದಲ್ಲಿ ಏನೇನು ಸಮಸ್ಯೆಗಳಿದಾವೆ ಅನ್ನುವಂಥದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇದೆ ಎಲ್ಲ ಜಾಗದಲ್ಲೂ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಬಹಳ ದಿನಗಳ ಕಾಲ ಇದ್ದು ಕೆಲಸ ಮಾಡಿ ಎಲ್ಲರ ಜೊತೆ ಒಳ್ಳೆ ನಾಟ ಇಟ್ಕೊಂಡು ಕಾರಣಾರ್ಥಗಳಿಂದ ಈಗ ಅವರು ದೂರ ಉಳಿದಿದ್ದಾರೆ ಅಷ್ಟೇ ಬಿಟ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರ್ತಿಸಿಕೊಂಡ್ರು ಪಕ್ಷದಲ್ಲಿ ಕೆಲಸ ಮಾಡಿ ಒಳ್ಳೆ ಹೆಸರು